ಸಂಪ್ರದಾಯದಂತೆ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಒಳ್ಳೆಯ ಮಹತ್ವವಿದೆ. ಯಾಕಂತ ಹೇಳಿದ್ರೆ, ನಮ್ಮ ಹಿರಿಯರು ನಮ್ಮ ಗತಕಾಲದ ಚರಿತ್ರೆಗಳಲ್ಲಿ ಸಂಕ್ರಾಂತಿ ಒಂದು ಹೊಸ ಬದಲಾವಣೆ, ಸುಗ್ಗಿ ಹಬ್ಬ. ಏನು ರೈತರು ಭತ್ತ ಬೆಳೆಗಳು ಮತ್ತು ರಾಗಿ ಫಸಲುಗಳೆಲ್ಲ ಕೂಡ ಏನು ಎಲ್ಲ ಕ್ಲೀನಾಗಿ ಏನು ದವಸ ಧಾನ್ಯಗಳೆಲ್ಲ ಕೂಡ ಒಣಗಿಸಿ ಸುಭಿಕ್ಷವಾಗಿ ರೈತರು ಎಲ್ಲ ಮನೆಗಳಿಗೆ ತಲುಪಿರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಇದರಲ್ಲಿ ನಮ್ಮ ದನಕರುಗಳು ಎಂದರೆ ಗೋಪೂಜಾ ಕಾರ್ಯಕ್ರಮಗಳಿಗೆ ತುಂಬ ಮಹತ್ವವಿದೆ. ಎಂದು ಈ ಒಂದು ಗೋಪೂಜಾ ಕಾರ್ಯಕ್ರಮದ ಒಂದು ಮಹತ್ವ ಸಂಕ್ರಾಂತಿ ಹಬ್ಬದ ಒಂದು ವಿಶೇಷತೆ. ಗೋವುಗಳಂದ್ರೇನು, ಅದರ ಮಹತ್ವ ಏನು, ಕಾಮಧೇನು ಏನು ಈ ಒಂದು ಈ ಭೂಮಿ ಮೇಲೆ, ಭರತ ಭೂಮಿ ಮೇಲೆ, ವಿಶೇಷವಾಗಿ ಭಾರತ ದೇಶದಲ್ಲಿ ಎಷ್ಟು ಎಷ್ಟೊಂದು ಪಾವಿತ್ರ್ಯತೆಯನ್ನು ಕಾಪಾಡ್ಕೊಂಡು ಬಂದಿದೆ. ಭಾರತೀಯ ಕಿಸಾನ್ ಸಂಘದ ಆಲೋಚನೆಗಳು ಕೂಡ ಗೋಪೂಜಾ ಕಾರ್ಯಕ್ರಮ, ಗಂಗಾ ಮಾತೆ ಕಾರ್ಯಕ್ರಮ ಮತ್ತು ಬಲರಾಮ್ ಜಯಂತಿ ಮತ್ತು ಸಾವಯವ ಕೃಷಿ ಮತ್ತು ನಾವು ಇವತ್ತಿನ ದಿನಗಳಲ್ಲಿ ಇತ್ತೀಚೆಗೆ ಎಂಥ ರೀತಿಯಾಗಿರ್ತಕ್ಕಂಥ ಆಹಾರವನ್ನ ನಾವು ತಿಂತಾ ಇದ್ದೀವಿ. ಎಲ್ಲ ಆ, ರಸಗೊಬ್ಬರಗಳಿಂದ ಬೆಳೆದಂಥ ಆಹಾರಗಳು ಇವತ್ತು ಎಷ್ಟೊಂದು ಮಾರಕವಾಗಿದ್ದಾವೆ, ಇಡೀ ನಮ್ಮ ಮನುಕುಲಕ್ಕೆ ಮಾರಕ ಆಗಿದೆ. ಈ ರೀತಿ ಆಗಬಾರ್ದು. ನಮ್ಮ ಪರಂಪರೆ, ನಮ್ಮ ಹಿರಿಯರು ಏನು ಹೇಳಿದಾರೋ, ಯಾವ ರೀತಿಯಾಗಿರ್ತಕ್ಕಂಥ ಊಟ ಉಪಚಾರಗಳು ನಮ್ಮಲ್ಲಿದ್ರೆ ನಾವು ಈ ಪರಂಪರೆಯಲ್ಲಿ ಇದನ್ನು ನಮ್ಮ ವಂಶ ಪರಂಪರೆಯನ್ನ ಯಾವ ರೀತಿ ಕಾಪಾಡ್ಕೊಂಡು ಬರ್ಬೋದು, ನಮ್ಮ ಆರೋಗ್ಯವನ್ನು ಕೂಡ ಯಾವ ರೀತಿ ಕಾಪಾಡ್ಕೊಂಡು ಹೋಗ್ಬೋದು ಅನ್ನೋದನ್ನ ಸಂಪೂರ್ಣವಾಗಿ ನಾವು ಇಲ್ಲಿ ಅಧ್ಯಯನ ಮಾಡಿದಂತಿರ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳು ಪ್ರತಿಯೊಂದು ಕೂಡ ನಮಗೆ ಒಳ್ಳೆ ಒಳ್ಳೆ ವಿಚಾರಗಳನ್ನು ಹೇಳ್ತಾ ಇದೆ. ಆದರೆ ನಾವು ಅದನ್ನ ಏನೋ ಒಂದು ಪ್ಯಾಷನ್ ಆಗಿ ಇವತ್ತು ಆಚರಣೆ ಮಾಡ್ಕೊಂಡು ಹೋಗ್ತಾ ಇದೀವಿ. ತುಂಬಾ ನೋವಿನ ವಿಚಾರ ಏನ್ ಏನಂದ್ರೆ ಇಡೀ ಜಗತ್ತಲ್ಲೇ ಭಾರತ ಒಂದು ಸಮೃದ್ಧ, ಏನು ಇಡೀ ಮನುಕುಲಕ್ಕೆ ಸಮೃದ್ಧ ಕೊಡುವಂತ ಭಾರತ, ಇಡೀ ಮನುಕುಲಕ್ಕೆ ಒಂದು ಮಾದರಿ, ದೈವಭೂಮಿ, ಇದು ಪುಣ್ಯ ಭೂಮಿ, ಇದು ತ್ಯಾಗ ಭೂಮಿ, ಇದು ಯೋಗ ಭೂಮಿ. ಇಲ್ಲಿ ಎಲ್ಲಾನು ಇಡೀ ಪ್ರಪಂಚ ಈ ಭಾರತದ ಕಡೆ ನೋಡ್ತಾ ಇರ್ತಾರೆ. ಅಲ್ಲಿನ ವಾತಾವರಣ ಏನು, ಅಲ್ಲಿನ ಜನರ ವಾತಾವರಣ ಏನು, ಅವ್ರೇನು ಬೆಳೀತಾರೆ, ಏನು ತಿಂತಾ ಇದ್ದಾರೆ, ನಾವು ಆ ಭಾಗಕ್ಕೆ ಹೋಗಿ ಏನು ಕಲಿಯಬಹುದು, ಏನು ಈ ಭೂಮಿ ಮೇಲೆ ನಾವು ಯಾವ ರೀತಿ ವಾಸ ಮಾಡ್ತಾ ಇದೀವಿ. ಪರೋಪಕಾರಾಯ ಫಲಂತಿ ವೃಕ್ಷಃ, ಪರೋಪಕಾರಾಯ ದಿಗಂತಿ ದಾವಃ, ಪರೋಪಕಾರಾರ್ಥಂ ಹಿದಂ ಶರೀರಂ. ಸಮಾಜಕ್ಕೆ ಏನು ಕೊಡದೆ ಕೇವಲ ಪಡೆಯುತ್ತಾ ಹೋದ್ರೆ ಆ ಸಮಾಜ ದುರ್ಬಲ ಆಗ್ತದೆ.
ಇವೆಲ್ಲ ಕೂಡ ತುಂಬಾ ಶಕ್ತಿಯುತವಾದಂಥ ಪದಗಳು. ಏನು ಇವನ್ನ ನಮ್ಮ ಜೀವನದಲ್ಲಿ ನಮಗೆ ನಮ್ಮ ಹಿರಿಯರು ಅವರ ಪರಂಪರೆಯಿಂದ ಬಂದಿರತಕ್ಕಂಥ ಒಂದು ದೈವವಾಕ್ಯ, ದಾನ, ಧರ್ಮ, ತ್ಯಾಗ, ಈ ಮನೋಭಾವಗಳಲ್ಲಿ ಬೆಳೆದಂಥ ಈ ಭರತ ಭೂಮಿಯಲ್ಲಿ ನಮ್ಮ ಹಬ್ಬಗಳು ನಮಗೆ ಒಂದು ವಿಶೇಷವಾಗಿ ನಮ್ಮ ಜೀವನಕ್ಕೆ ವಿಧಾನಗಳಿಗೆ ಒಂದು ಒಂದು ಪ್ರೋತ್ಸಾಹ ಮತ್ತು ಒಂದು ನಮ್ಮ ಒಂದು ಬದಲಾವಣೆಗೆ ನಮ್ಮ ಅರಿವಿಗೆ ಇರತಕ್ಕಂಥದ್ದು ಈ ಹಬ್ಬಗಳು ಅಂತ ಹೇಳ್ತಾ, ವಿಶೇಷವಾಗಿ ಸಮಸ್ತ ನಾಡಿನ ಜನರಿಗೆ ಒಳ್ಳೆ ಆಯುರ, ಆರೋಗ್ಯ, ಭಾಗ್ಯ, ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿಯನ್ನ ಈ ಮಕರ ಸಂಕ್ರಾಂತಿ ತರಲಿ. ನಮ್ಮ ಪರಂಪರೆಯನ್ನು ಉಳಿಸೋರಂತಾಗ್ಲಿ, ಈ ದೇಶವನ್ನು ಉಳಿಸೋರಂತಾಗಬೇಕು. ನಮ್ಮ ಆಚಾರ ವಿಚಾರಗಳು, ಒಳ್ಳೆ ನಡತೆ, ನಡಗೆ ನಡವಳಿಕೆ, ಪ್ರಾಮಾಣಿಕತೆಯನ್ನ ಕಾಪಾಡಿಕೊಂಡು ನಮ್ಮ ಪರಂಪರೆಯನ್ನು ಕಾಪಾಡುವಂತಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.